ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನಾನು ಕೇಳ್ತೇನೆ ಡಿ ವೈ ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಾಗಿದ್ದು ನಿಮಗೆ ಸಮಾಧಾನ ಇಲ್ಲ ಒಪ್ತೇನೆ ನಾನು ನೀವು ಸುಮಾರು ಇಪ್ಪತ್ತೆರಡು ವರ್ಷದ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರವರ ಕ್ಯಾಬಿನೆಟ್ನಲ್ಲಿ ತಾವು ಸಚಿವರಾಗಿದ್ದರೆ ಅವು ನಿಮ್ಮ ವಯಸ್ಸು ನಲವತ್ತೂ ಇರಲಿಲ್ಲ ಇಡೀ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ನಾವೆಲ್ಲರೂ ಖುಷಿಯಿಂದ ಕುಡಿದೀವಿ ನಮ್ಮವರೊಬ್ಬರು ಸಚಿವರಾಗಿರ ಅಂತ ಹೇಳಿ ನಾವ್ಯಾ ಕಿಚ್ಚಿ ಪಡಬೇಕೀಗ ಬಿ ವೈ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದ್ರ ಅದ್ರ ಜೊತೆಗೆ ಇಲ್ಲೇ ನಮ್ಮ ಪಕ್ಕದ ತೆಲಂಗಾಣದಲ್ಲಿ ಐವತ್ತೆರಡು ಐವತ್ ಮೂರು ವರ್ಷಕ್ಕೆ ರೇವಂತ್ ರೆಡ್ಡಿ ಅವರು ರಾಜ್ಯದ ಮುಖ್ಯಮಂತ್ರಿಯಾಗ್ಯರು ಪಕ್ಷ ಯಾರು ಬಲ್ ಕ್ವಾಲಿಟಿ ಇದೇನು ಎಲ್ಲರಿಗೆ ತಗೊಂಡು ಹೋಗ್ತಕ್ಕಂಥ ಕೆಪಾಸಿಟಿ ಯಾರು ಬಲ್ ಇದೇನೋ ಅಂಥವ್ರಿಗೆ ಪಕ್ಷ ಗುರ್ತು ಮಾಡಿ ರಾಜ್ಯದ ಅಧ್ಯಕ್ಷ ಮಾಡಿದೆ ವಿನ ನಾವು ಯಾರು ಬಿ ವೈ ವಿಜೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಮಾಡಿ ಅಂತೇಳಿ ನಾವು ಅರ್ಜಿ ಹಿಡ್ಕೊಂಡು ದಿಲ್ಲಿಗೆ ನಾವು ಯಾರು ಹೋಗಿಲ್ಲ ಈ ವಿಷಯ ಬಸವನಗೌಡ ಪಾಟೀಲ್ ಯಾತನಾಳ್ ಅವ್ರಿಗೆ ನಾನು ತಿಳ್ಸಕ್ಕೆ ಇಷ್ಟಪಡ್ತೇನೆ ನಿಮಗೆ ಬೇಕಾಬಿಟ್ಟಿ ಮಾತುಗಳು ಜವಾಬ್ದಾರಿ ಇಲ್ಲದ ಹೇಳಿಕೆಗಳು ನಾವು ಯಾರು ಒಪ್ಕೊಳ್ಳಲ್ಲ ಭಾರತೀಯ ಜನತಾ ಪಾರ್ಟಿ ಏನಂತಕ್ಕಂಥದ್ದು ಕಾಂಗ್ರೆಸ್ ಏನಂತಕ್ಕಂಥದ್ದು ಇಡೀ ರಾಜ್ಯದ ಜನರಿಗೆ ಗೊತ್ತದ ಅದ್ರ ಜೊತೆಗೆ ಬಿ ವೈ ವಿಜೇಂದ್ರ ರಾಜ್ಯದ ಅಧ್ಯಕ್ಷರು ಅಧ್ಯಕ್ಷರಾದ ಮೇಲೆ ಏನು ಇಡೀ ರಾಜ್ಯದೊಳಗೆ ನಾವು ಮತ್ತೆ ಗೆದ್ದು ಸರ್ಕಾರ ಬರ್ತದಂತಕ್ಕಂಥ ಹುಮ್ಮಸ್ಸಿನಲ್ಲಿ ನಾವಿದ್ದೀವಿ ಸೋತ್ ಸುಣ್ಣ ಆದೀವಿ ನಾವು ಸುಮಾರು ನೂರ ಮೂವತ್ತು ಸೀಟ್ ಬರ್ತಾವಂತಕ್ಕಂಥವ್ರು ಅರವತ್ತಾರಕ್ಕೆ ಬಂದೀವಿ ನಾವು ಇನ್ನು ಪರಿಸ್ಥಿತಿ ಮುಂದೆ ಅಂತಕ್ಕಂಥದ್ದು ಇತ್ತು ಅಂಥ ಸಮಯದೊಳಗ ಒಬ್ಬ ಕ್ರಿಯಾಶೀಲ ವ್ಯಕ್ತಿ ಇಡೀ ರಾಜ್ಯ ತುಂಬ ಓಡಾಡಿ ಮತ್ತೆ ಪಕ್ಷವನ್ನು ಗಟ್ಟಿಗೊಳಿಸಬಲ್ಲ ಬಲಿಷ್ಠ ವ್ಯಕ್ತಿ ಅಂತ ಹೇಳಿ ಬಿ ವೈ ವಿಜೇಂದ್ರ ಅವರಿಗೆ ರಾಷ್ಟ್ರೀಯ ಅಧ್ಯಕ್ಷರು ರಾಜ್ಯದ ಅಧ್ಯಕ್ಷರಾಗಿ ಮಾಡಿದ್ರು ಇಡೀ ರಾಜ್ಯದ ಎಲ್ಲ ಯುವಕರಲ್ಲಿ ಎಲ್ಲ ಪಕ್ಷ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಹೊಸ ಜೋಶ್ ಬಂತು ಬಿ ವೈ ವಿಜೇಂದ್ರ ಅವರು ಮಾಡ್ತಾ ಇದ್ದಾರ ಹಾಗಾಗಿ ಅವ್ರ ಜೊತೆ ನಾವೆಲ್ಲರೂ ಗಟ್ಟಿಯಾಗಿ ನಿಲ್ತೀವಿ ಅವ್ರ ಬೆಂಬಲಕ್ಕೆ ನಾವಿದ್ದೀವಿ ಅದಕ್ಕಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ತಾವು ಮುಂದಾದರೂ ಸುಧಾರಣೆ ಆಗಬೇಕು ನಮ್ಮೆಲ್ಲರ ಜೊತೆ ತಾವು ಕೂಡಬೇಕು ನಮ್ಗೆ ಯಾರು ಕೇರ್ಲೆಸ್ ಮಾಡ್ತಾರ ನಮ್ಗೆ ಯಾರು ಪರಿಗಣನೆ ತಗೊಳ್ಳಲ್ಲ ಅಂತ ಹೇಳಿ ಬಸನಗೌಡ ಪಾಟೀಲ ಯತ್ನಾಳ್ ಅವ್ರ ಎಲ್ಲ ಕಡೆ ಹೇಳ್ತಾರೆ ನಮ್ಮ ಶಾಸಕರು ಏನ್ ತಪ್ಪು ವಿಜೇಂದ್ರ ಅವ್ರು ಏನ್ ತಪ್ಪು ಮಾಡತ್ತಾರ ಅವ್ರು ಕಿವಿ ಹಿಂಥಕ್ಕಂಥ ಕೆಲಸ ತಾವು ಮಾಡ್ರಿ ಹಿರಿಯರಾಗಿದ್ದೇವೆ ನಾವು ನಿಮ್ ವಿರೋಧಿಗಳಲ್ಲ ಅದಕ್ಕಾಗಿ ಬಸನಗೌಡ ಪಾಟೀಲಿ ಯತ್ನಾಳ್ ಅವರೇ ನಾವು ನಿಮ್ಮ ಭಾಗದವ್ರೆ ನಾವು ಬಸನ್ ಗೌಡ ಪಾಟೀಲ್ ಮಾಡಬಾರ್ದು ನಿಮ್ಗೆ ವಿನಂತಿಯನ್ನು ಮಾಡ್ತೇನೆ ರಾಜ್ಯದ ಅಧ್ಯಕ್ಷ ಬಿ ವೈ ಅವರಿಗೆ ಶರಣು ಸಲಗರ್ ಅವರಿಗೆ ಎಲ್ಲರಿಗೂ ಬುದ್ಧಿ ಹೇಳ್ತಕ್ಕಂಥ ಸ್ಥಾನದಲ್ಲಿ ಇದ್ದೀರಿ ಹಾಗಾಗಿ ಮತ್ತೆ ನಿಮಗೆ ವಿನಂತಿಯನ್ನು ಮಾಡ್ತೇನೆ ಪಕ್ಷಕ್ಕೆ ಮುಜುಗರ ತರತಕ್ಕಂತ ಕೆಲಸ ಆಗಲಿ ರಾಜ್ಯದ ಅಧ್ಯಕ್ಷರಿಗೆ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಮುಜುಗರು ತರತಕ್ಕಂತ ಹೇಳಿಕೆಗಳು ನಿಮ್ಮ ವರ್ತನೆಗೊಳಗ